Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಕಾಸಿದ್ದವರಿಗೆ ಮಾತ್ರ ವಿದ್ಯೆ ಎನ್ನುವ ಇಂದಿನ ಸಂದರ್ಭದಲ್ಲಿ ಏನೆಲ್ಲ ಸಾಧನೆ ಮಾಡಿ UPSC ಪರೀಕ್ಷೆ ತಯಾರಿ ನಡೆಸಿ ಅದರಲ್ಲಿ ಯಶಸ್ವಿಗೊಳಿಸಿದ ಒಂದು ಸ್ಟೋರಿ ಇಲ್ಲಿದೆ. UPSC ಪರೀಕ್ಷೆಗೆ ತಯಾರಿ ನಡೆಸಿ ಅದನ್ನು ಕ್ಲಿಯರ್ ಮಾಡದೆ ಒಂದು ದೊಡ್ಡ ಸವಾಲು. ಹೀಗಿರುವಾಗ ಒಂದಲ್ಲ 4 ಬಾರಿ UPSC ಭೇದಿಸಿ ವಿಶೇಷ ಚೇತನ Kartik Kansal ಅವರ ಸಾಧನೆ ಕಂಡು ಬೆರಗಾಗಲೇಬೇಕು. ಟ್ರೈನಿ IAS ಅಧಿಕಾರಿ ಪೂಜಾ ಖೇಡ್ಕರ್ ಅವರ ಅಂಗವಿಕಲರ ಕೋಟಾ ದುರ್ಬಳಕೆ ಮಾಡಿರುವ ವಿಚಾರ ಚರ್ಚೆಯಾಗಿರುವಾಗಲೇ ಮಸ್ಕ್ಯುಲರ್ ಡಿಸ್ಟ್ರೋಫಿ ಸಮಸ್ಯೆಯಿಂದ ಬಳಲುತ್ತಿರುವ ಹಿನ್ನೆಲೆಯಲ್ಲಿ ಗಾಲಿ ಕುರ್ಚಿಯನ್ನು ಅವಲಂಬಿಸಿರುವ Kartik Kansal 4 ಬಾರಿ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. 2019ರಲ್ಲಿ 813, 2021ರಲ್ಲಿ 721, 2022ರಲ್ಲಿ 784 ಮತ್ತು 2023ರಲ್ಲಿ 829ನೇ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಆದರೆ ಅವರ ಅಂಗವಿಕಲತೆಯಿಂದಾಗಿ ಅವರು ಯಾವುದೇ ಸೇವೆಗೆ ಆಯ್ಕೆಯಾಗಿರಲಿಲ್ಲ. Kartik Kansal 14ನೇ ವಯಸ್ಸಿನಿಂದ ವೀಲ್ ಚೇರ್ನಲ್ಲಿದ್ದು, ITI ರೂರ್ಕಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ BTech ಪದವಿ ಪಡೆದಿರುವ ಅವರು ಪ್ರಸ್ತುತ ಇಸ್ರೋದಲ್ಲಿ ವಿಜ್ಞಾನಿಯಾಗಿ ಕೆಲಸ ಮಾಡುತ್ತಿದ್ದಾರೆ. 2021ರಲ್ಲಿ ಅಂಗವೈಕಲ್ಯ ಕೋಟಾ ಇಲ್ಲದಿದ್ದರೂ ಸಹ ಅವರ 271ರ ಶ್ರೇಣಿಯ 272 ಮತ್ತು 273ರ ಶ್ರೇಯಾಂಕಿತರು ಮಾಡಿದಂತೆ ಅವರಿಗೆ IAS ಸ್ಥಾನವನ್ನು ಪಡೆದುಕೊಳ್ಳಬೇಕಿತ್ತು. ಆದರೂ ಆ ಸಮಯದಲ್ಲಿ IASಗೆ ಅರ್ಹವಾದ ಷರತ್ತುಗಳ ಪಟ್ಟಿಯಲ್ಲಿ ಮಸ್ಕ್ಯುಲರ್ ಡಿಸ್ಟ್ರೋಫಿ ಸೇರಿಸಲಾಗಿರಲಿಲ್ಲ. ಯಾವ ಸೇವೆಗೂ ಯಾಕೆ ಆಯ್ಕೆಯಾಗಿಲ್ಲ ಎಂಬ ಪ್ರಶ್ನೆಗೆ ಉತ್ತರ, Kartik Kansal ಅವರ ಅಂಗವೈಕಲ್ಯ ಪ್ರಮಾಣ ಪತ್ರದಲ್ಲಿ ಅವರು 60% ಅಂಗವಿಕಲರಾಗಿದ್ದಾರೆ ಎಂದು ಹೇಳಲಾಗಿದೆ. ಆದರೆ AIIMS board ಪರೀಕ್ಷೆ 90ರಷ್ಟು ಅಂಗವಿಕಲತೆ ದೃಢಪಡಿಸಿದೆ. ಪ್ರಸ್ತುತ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಭಾರತೀಯ ಕಂದಾಯ ಸೇವೆ, ಆದಾಯ ತೆರಿಗೆ ಗ್ರೂಪ್ ಎ ಮತ್ತು ಭಾರತೀಯ ಕಂದಾಯ ಸೇವೆ ಕಸ್ಟಮ್ ಮತ್ತು ಎಕ್ಸೈಸ್ಗೆ ಅರ್ಹರಾಗಿರುವ ಅಭ್ಯರ್ಥಿಗಳ ಸೇವಾ ಪರಿಸ್ಥಿತಿಗಳಲ್ಲಿ ಮಸ್ಕ್ಯುಲರ್ ಡಿಸ್ಟ್ರೋಫಿ ಸೇರಿದೆ. Kartik Kansal ಅವರು ತಮ್ಮ ಪ್ರಾಯಶ್ಚಿತ್ತದ ಪಟ್ಟಿಯಲ್ಲಿ ಈ ಸೇವೆಯನ್ನು ಆಯ್ಕೆ ಮಾಡಿಕೊಂಡಿದ್ದರು. ಆದರೆ ಇನ್ನೂ ಅವರಿಗೆ ನೇಮಕಾತಿ ಸಿಕ್ಕಿಲ್ಲ. ಇದೇ ವಿಚಾರವಾಗಿ Kartik Kansal ಅವರು ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ನಲ್ಲಿ CAT ನ್ಯಾಯಕ್ಕಾಗಿ ಹೋರಾಡುತ್ತಿದ್ದಾರೆ.